ಎಲ್ರಿಗೂ ನಮಸ್ಕಾರ. ನಾನು Gnana Sindhu swamy ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಇಬ್ರಾಹಿಂ ರೋಜಾ. ಇದು ಒಂದು ಬಿಜಾಪುರದ ಒಂದು ಐತಿಹಾಸಿಕ ಸ್ಥಳ. 1926ರಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಈ ಕಟ್ಟಡವನ್ನು, ಇದನ್ನು ಅಂದರೆ ಇದು ಒಂದು ನಿರ್ಮಾಣವನ್ನು ಮಾಡ್ತಾನೆ. ಇದನ್ನು ತನ್ನ ಧರ್ಮಪತ್ನಿ ತಾಜ್ ಸುಲ್ತಾನಳ ನೆನಪಿಗಾಗಿ ಕಟ್ಟಿದಂಥ ಒಂದು ಸ್ಥಳ. ಏನು ಸ್ಥಿರ ಅವಳ ನೆನಪಿಗಾಗಿ ಕಟ್ಟಿದಂಥ ಸ್ಥಳ. ಒಂದು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ಸ್ಥಳ ಆಗಿರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಜಾಗವನ್ನು ನೋಡ್ಕೊಳ್ತಾ ಇದ್ದಾರೆ. ಪತ್ನಿಗಿಂತ ಮೊದಲು ತಾನೇ ತೀರಿಕೊಂಡಿದ್ದಕ್ಕಾಗಿ ರಾಜನ ಹೆಸರು ಇದಕ್ಕೆ ಪ್ರಸ್ತಾಪವಾಯಿತು. ಇದನ್ನು ಕಟ್ಟಿಸಿದ ಇಂಜಿನಿಯರ್ ಮಲ್ಲಿಕ್ ಸಂದಾಲ. ಈ ಮಲ್ಲಿಕ್ ಸಂದಾಲ ಅನ್ನೋ ಇಂಜಿನಿಯರ್ ಇದನ್ನು ಇಲ್ಲಿ ಕಟ್ತಾರೆ. ಇಲ್ಲಿ ಕಲ್ಲುಗಳ ಮೇಲೆ ಅನೇಕ ಶ್ಲೋಕಗಳನ್ನು ಕುರಾನಿನ ಬಗ್ಗೆ ಮತ್ತು ಈ ಥರದ ಅನೇಕ ವಿಶೇಷತೆಗಳನ್ನು ಹೊಂದಿರುವಂಥ ಒಂದು ಐತಿಹಾಸಿಕ ಸ್ಥಳ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸುಂದರವಾದ ಕೆತ್ತನೆಗಳು, ಕಲ್ಲಿಂದ ಇದನ್ನು ಕಟ್ಟಿರುವಂಥದ್ದು. ಇದೊಂದು ಸ್ಮಾರಕದ ರೀತಿಯಲ್ಲೇ ನಿರ್ಮಾಣ ಆಗಿರುವಂಥದ್ದು ಇಲ್ಲಿ ನೀವು ಕಾಣ್ಬೋದು. ಈ ಜಾಗ ಕೂಡ ಸುಂದರವಾಗಿದೆ ಇಲ್ಲಿ ಎಲ್ಲ.
ಶಿವಾಜಿ ಸರ್ಕಲ್ ಏನಂತಾರೆ?
ಇಂಥ ಐತಿಹಾಸಿಕ ಸ್ಥಳಗಳಲ್ಲಿ ನಾವು ಜವಾಬ್ದಾರಿಯಿಂದ ವರ್ತಿಸ್ಬೇಕಾಗತ್ತೆ. ಇಲ್ಲಿನ ಇತಿಹಾಸವನ್ನು ಉಳಿಸ್ಕೊಳ್ಳುವಂಥ ನೋಡಿ, ಮರ ಹೇಗೆ ಬಾಗಿಲು ಸುಮಾರು ಎಷ್ಟು 1600 ಅಂದರೆ ಸುಮಾರು 400 ಚಿಲ್ಲರೆ ವರ್ಷಗಳು ಆಗ್ತಾ ಇದೆ. ಇಲ್ಲಿನ ಬಾಗಿಲುಗಳಾಗಿರ್ಬೋದು, ಇಲ್ಲಿನ ಜಾಗ ಸ್ಥಳಗಳು ತುಂಬ ನೀಟಾಗಿ ಮಾಡಿದ್ದಾರೆ. ಇಲ್ಲಿ ಆಗಿನ ಕಾಲಕ್ಕೇ ಒಂದು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿದ್ದಾರೆ ಇಲ್ಲಿನ ಈ ಸ್ಥಳವನ್ನು. ಹಾಗಾಗಿ ಇಂಥ ಸ್ಥಳವನ್ನು ಉಳಿಸ್ಕೊಳ್ಳೋದು ಮತ್ತು ಇದನ್ನು ಜವಾಬ್ದಾರಿಯುತವಾಗಿ ನೋಡ್ಕೊಳ್ಳೋದು, ಇಂಥ ಅನೇಕ ಸ್ಥಳಗಳು ಇಲ್ಲಿನ ರಾಜರುಗಳು, ಮಹಾರಾಜರು, ಮೈಸೂರಿನ ಒಡೆಯರು, ಚೋಳರು ಮತ್ತು ಚಾಲುಕ್ಯರು, ಬಾದಾಮಿಯ ಐಹೊಳೆ ಪಟ್ಟದಕಲ್ಲು, ಈ ಥರ ಬಿಜಾಪುರದಲ್ಲಿರುವಂಥದ್ದು, ಇಂಥ ಎಲ್ಲ ಸ್ಥಳಗಳನ್ನು ನಾವು ಐತಿಹಾಸಿಕ ಸ್ಥಳಗಳನ್ನ ಉಳಿಸ್ಕೊಳ್ಳೋದು, ಇವುಗಳನ್ನು ಪ್ರಾಚೀನತೆಯನ್ನು ಕಾಪಾಡ್ಕೊಳ್ಳೋದು ಮತ್ತು ಇವನ್ನ ಬೆಳೆಸ್ಕೊಂಡು ಹೋಗುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗತ್ತೆ. ಆಗ ಮಾತ್ರ ಈ ಸ್ಥಳದಲ್ಲಿ ನಾವು ಮುಂದಿನ ಪೀಳಿಗೆಗೆ ಇಲ್ಲಿನ ಇತಿಹಾಸವನ್ನು ಮತ್ತು ಇತಿಹಾಸದಿಂದ ಅನೇಕ ತಪ್ಪುಗಳು ಕೂಡ ಆಗಿದ್ದಾವೆ. ಇತಿಹಾಸದಲ್ಲಿ ಅನೇಕ ಏನು.
ಇತಿಹಾಸದಿಂದ ಎರಡು ರೀತಿ ಅರ್ಥ ಮಾಡ್ಕೋಬೋದು ಇತಿಹಾಸವನ್ನು. ಒಂದು, ಇತಿಹಾಸದಿಂದ ನಾವು ಕಲಿತ ಪಾಠಗಳನ್ನು ಅರ್ಥ ಮಾಡಿಕೊಂಡು ಇತಿಹಾಸದಿಂದ ನಾವು ಮಾಡಲೇಬಾರ್ದು ಇಂಥ ಕೆಲಸಗಳು, ಯುದ್ಧಗಳು, ಮತ್ತೊಂದು ಕೊಲೆ ಸುಲಿಗೆ ಇಂಥದ್ದನ್ನ ಇತಿಹಾಸದಿಂದ ಮಾಡೋ ಹಾಗಿಲ್ಲ. ಇತಿಹಾಸದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಒಳ್ಳೆ ಜನನ ಕಾಪಾಡಿದ್ದಾರೆ, ಅವ್ರಿಗೆ ಆಶ್ರಯ, ಒಳ್ಳೊಳ್ಳೆ ಸ್ಥಳಗಳ ನಿರ್ಮಾಣ ಮಾಡಿದ್ದಾರೆ. ಇಂಥದ್ದನ್ನು ನಾವು ಕಲ್ತ್ಕೊಳ್ಳೋವಂಥದ್ದು ಹಲವಾರು ಇರ್ತದೆ. ಹಾಗಾಗಿ ಇತಿಹಾಸವನ್ನು ಎರಡು ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಾವು ಕಲ್ತ್ಕೊಂಡು ತಿಳಿದುಕೊಂಡು ಹೋಗ್ಬೇಕಾಗ್ತದೆ.